ನಮಸ್ಕಾರಪ್ಪ ಎಲ್ಲರಿಗೂ. ಇವತ್ತು ನಾ ಹೇಳ್ತೇನೆ, ಬನ್ನಿ ಗಿಡ ಎದಕ್ಕೆ ಪೂಜೆ ಮಾಡ್ತಾರೋ, ಯಾಕೆ ಮಾಡ್ತಾರೋ. ಯಾಕಂದ್ರೆ ಪಾಂಡವರು ವನವಾಸ ಟೈಮ್ದಾಗ ತಮ್ಮ ಕಡೆ ಇದ್ದಂಥ ಆಯುಧಗಳು ಏನು ಇರ್ತಾವಲ್ರವ, ಅವನ್ನ ಬನ್ನಿ ಗಿಡದಾಗ ಮುಚ್ಚಿಟ್ಟ ವನವಾಸ ಕಡೆ ನಡೀತಾರೆ ರೀ. ವನವಾಸದಿಂದ ವಾಪಸ್ ಬಂದ ಮೇಲೆ ಗಿಡದ ಪೂಜೆ ಮಾಡಿ ಗಿಡದಾಗ ಇಟ್ಟಂಥ ಆಯುಧಗಳೇನು ಇರ್ತಾವಲ್ರಿ ಅವು, ಆ ಆಯುಧಗಳು ಅವನ್ನ ಕೌರವರ ವಿರುದ್ಧ ಹೋರಾಡಿ ಗೆಲ್ತಾರೆ ರೀ. ಅದಕ್ಕೆ ಆವಾಗಿಂದ ಈ ಬನ್ನಿ ಗಿಡ ಏನೈತಲ್ರಿ ಇದು, ಈ ಬನ್ನಿ ಗಿಡ ಪೂಜೆ ಮಾಡ್ತಾರೆ ರೀ ನಮ್ಮ ಜನ. ಆವಾಗಿಂದ ಪರಂಪರೆ ನಡ್ಕೊತನ ಬಂದೈತಿ, ಪೂಜೆ ಮಾಡ್ಕೊತನ ಬರತ್ತಾರ ರೀ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ.